ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಭಾರತ ತೈಲ ಖರೀದಿಗೂ ಬ್ರಾಹ್ಮಣರಿಗೂ ಎತ್ತಿಂದೆತ್ತಣ ಸಂಬಂಧ. ಹೊಸ ಆವಿಷ್ಕಾರ. ಭಾರತ ರಷ್ಯಾದಿಂದ ತೈಲ ಖರೀದಿ ಮಾಡಿದರೆ ಅದರ ಬೆನಿಫಿಷಿಯರ್ ಬ್ರಾಹ್ಮಣರಂತೆ. ಆದರೆ ಐಲುದೊರೆ ಟ್ರಂಪ್ ಆಪ್ತ ಭಾರತ ರಷ್ಯಾದಿಂದ ಇಂಧನ ಖರೀದಿ ಮಾಡುವುದರಿಂದ ಬ್ರಾಹ್ಮಣರಿಗೆ ಲಾಭ ಅಂತಿದ್ದಾನೆ. ಅದು ಯಾವಾಗ ಟ್ರಂಪ್ ವ್ಯಾಪಾರಿ ಸಲಹೆಗಾರ ಪೀಟರ್ನವರು ಭಾರತಕ್ಕೆ ಬಂದರು, ಅದು ಯಾವಾಗ ಇಂಧನ ಬಿಸಿನೆಸ್ ಮಾಡೋರು ಲೆಕ್ಕ ತೆಗೆದರು, ಎಷ್ಟು ಬ್ರಾಹ್ಮಣರು ಪೆಟ್ರೋಲ್ ಪಂಪ್ ಇದೆ ಅಂತ ಲೆಕ್ಕ ಹಾಕಿದರು ಗೊತ್ತಿಲ್ಲ ಕಾಣ್ರಿ. ಆದರೆ ರಷ್ಯಾ ಇಂಧನ ಖರೀದಿ ಬ್ರಾಹ್ಮಣ ಲಾಭಕೋರರು ಅಂದಿದ್ದಾನೆ. ಇವನ ತಲೆಯಲ್ಲಿರುವುದು ಮೆದುಳ ಅಥವಾ ಎಕ್ಸ್ಟ್ರಾ ಏನಾದರೂ ಇದೆಯಾ? ಇನ್ನೊಬ್ಬ Trump close friend Scott Bessent SCO ಸಭೆ ಅಲ್ಲಿ ಪುತಿನ್, she, Modi ಒಟ್ಟಾಗಿದ್ದು ನೋಡಿ ಹೊಟ್ಟೆ ಉರ್ಕೊಂಡು ಭಾರತ ಕೆಟ್ಟ ರಾಷ್ಟ್ರ ಅಂದಿದ್ದಾನೆ. ಭಾರತದ ನಿಲುವಿಗೆ ಟ್ರಂಪ್ ಯಾವ ಮಟ್ಟದ ನಿರಾಶರಾಗಿದ್ದಾರೆ ಎನ್ನೋದಕ್ಕೆ ಇಷ್ಟು ಸಾಕಲ್ವಾ? ದಿನಕ್ಕೊಬ್ಬರಂತೆ ಹೇಳಿಕೆ ಕೊಡಿಸೋದಷ್ಟೇ ಅಲ್ಲ, ಐಲುದೊರೆ ಟ್ರಂಪ್ ಬಣ್ಣ ಬದಲಾಯಿಸುವ ಹೇಳಿಕೆ ಕೊಡ್ತಿದ್ದಾರೆ. ಯಾವ ಮನುಷ್ಯನನ್ನೇ ಆಗಲಿ ನಿರಾಸೆ ಎನ್ನೋದು ಯಾವ ಮಟ್ಟಕ್ಕೆ ತರುತ್ತೆ ಎನ್ನೋದಕ್ಕೆ ದೊಡ್ಡಣ್ಣ ಸಾಕ್ಷಿ. ಗೆಳೆಯರೇ, ರಷ್ಯಾ ಇಂಧನ ಖರೀದಿ, ಅಮೆರಿಕ ಟ್ರಂಪ್ ಆಪ್ತರ ಅಸಂಬದ್ಧ ಹೇಳಿಕೆ, ಭಾರತದ ತಿರುಗೇಟು, ಚೀನಾ SCO ಸಭೆ, ಉರ್ಕೊಳ್ತಿರೋದು ಯಾರು? ಇನ್ನೂ ಅಮೇರಿಕಾನೇ ಬ್ರಾಹ್ಮಣರ ಬಗ್ಗೆ ಕುಹಕ ಆಡಿದರೆ ನಮ್ಮ ಎಡಚರ ಚಿಂತಕರು ಸುಮ್ಮನಿದ್ದಾರಾ? ಏನು ಕತೆ, ಬನ್ನಿ ನೋಡೋಣ. ಗೆಳೆಯರೇ, ರಷ್ಯಾದಿಂದ ಭಾರತ ಯಾಕೆ ಇಂಧನ ಖರೀದಿಸುತ್ತೆ? ಅಮೆರಿಕ ಟಾರಿಫ್ ವಾರು ಭಾರತದ ಪ್ರತಿಕ್ರಿಯೆ ನಿಮಗೆ ಗೊತ್ತಿಲ್ಲದೇನಲ್ಲ, ಚಿಕ್ಕದಾಗಿ ಹೇಳಿಬಿಡ್ತೀನಿ. ನಾವು ಯಾವ ಅಂಗಡಿಯಲ್ಲಿ ಬೆಲೆ ಕಡಿಮೆ ಅಂತ ಹುಡುಕಿ ಸಾಮಾನು ಪರ್ಚೇಸ್ ಮಾಡಲ್ವಾ? ಹಾಗೆ ರಷ್ಯಾ ಕಡಿಮೆ ಬೆಲೆಯಲ್ಲಿ ಇಂಧನ ಕೊಡುತ್ತೆ, ಭಾರತ ಪರ್ಚೇಸ್ ಮಾಡುತ್ತೆ. ಪರಿಷ್ಕರಣೆ ಮಾಡಿ ಅಮೆರಿಕ ಮಿತ್ರ ರಾಷ್ಟ್ರಕ್ಕೂ ಪೂರೈಕೆ ಮಾಡುತ್ತಿದೆ. ಉಕ್ರೇನ್ ರಷ್ಯಾ ಯುದ್ಧ, ಅಮೆರಿಕ ನಿರ್ಬಂಧಕ್ಕೆ ಭಾರತ ತೈಲ ಯಾಕೆ ಖರೀದಿಸಬಾರದು? ಭಾರತ ಯಾವತ್ತೂ ಶಾಂತಿಪ್ರಿಯ, ಯುದ್ಧದಾಹಿಯಲ್ಲ. ದೇಶಕ್ಕೆ ಏನು ಒಳಿತು ಎನ್ನುವ ನಿರ್ಧಾರ ಭಾರತ ಮಾಡುತ್ತೆ. ಅದಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಡ. ಅಮೆರಿಕಕ್ಕೆ ನಾವು ನಿರ್ಬಂಧ ಹೇರಿದರೂ ಭಾರತ ತೈಲ ಖರೀದಿ ಮಾಡ್ತಿದೆಯಲ್ಲ, ದೊಡ್ಡಣ್ಣನ ಮಾತಿಗೆ ಬೆಲೆ ಇಲ್ವ ಎನ್ನುವ ಅಹಂಗೆ ಪೆಟ್ಟು ಬಿತ್ತು. ಇದು ಭಾರತ ಕೊಟ್ಟ ಮೊದಲ ಏಟು.
ಡೀಪ್ ಸ್ಟೇಟ್ ಹಾಗೆ ಭಾರತ ಯಾವತ್ತಾದರೂ ಮತ್ತೊಂದು ದೇಶದ ವಿಚಾರದಲ್ಲಿ ಮೂಗು ತೂರಿಸಿದೆಯಾ? ಇನ್ನು ಟಾರಿಫ್ ಧಮಕಿ ಹಾಕಿದೆ. ಭಾರತ ಪಾಕ್ ಯುದ್ಧ ನಿಲ್ಲಿಸಿದ್ದೆ ಎನ್ನುವ ಟ್ರಂಪ್ ಹೇಳಿಕೆ ಭಾರತ ತಿರುಗಿ ಬಾರಿಸಿತು ನೋಡಿ. ಟ್ರಂಪಣ್ಣ ಉರಿದು ಹೋದ. ಆದರೆ ರಾಹುಲ್ ಗಾಂಧಿ ಟ್ರಂಪ್ ಹೇಳಿಕೆ ಬಿಹಾರ ಚುನಾವಣೆ ಸರಕು ಮಾಡಿಕೊಂಡಿದ್ದಾರೆ. ಅಮೆರಿಕಕ್ಕೆ ಭಾರತ ಕೊಟ್ಟ ಎರಡನೇ ಪೆಟ್ಟು. ಟ್ರಂಪಣ್ಣ ಬ್ಲಡ್ ಮಿಲ್ಕ್, ಡೈರಿ ಉತ್ಪನ್ನ, ಕುಲಾಂತರಿ ತಳಿಗಳ ಭಾರತ ಮಾರುಕಟ್ಟೆಗೆ ತರುವ ವ್ಯಾಪಾರಿ ಒಪ್ಪಂದಕ್ಕೆ ಭಾರತ ಒಪ್ಪಲಿಲ್ಲ ನೋಡಿ. ಅಮೆರಿಕ ಕೆಂಡಮಂಡಲ ಆಗೋದಕ್ಕೆ ಮೂರನೇ ಕಾರಣ. ಇನ್ನು ಚೀನಾ SCO ಸಭೆಯಂತೂ ಟ್ರಂಪ್ ಭಂಗಿ ಕುಡಿದವರಂತೆ ಆಡಿಸುತ್ತಿದೆ. ಭಾರತ ಕೆಟ್ಟ ದೇಶ ಅಂತ ಆಪ್ತರ ಮೂಲಕ ಹೇಳಿಸಿ ಖುಷಿಪಟ್ಟ. ಈಗ ಮತ್ತೆ ಟ್ರಂಪ್ ವರಸೆ ಏನು ಅಂದರೆ ಭಾರತ ಟಾರಿಫ್ ಕಡಿಮೆ ಮಾಡುವಂತೆ ರಿಕ್ವೆಸ್ಟ್ ಮಾಡಿದೆ ಅಂತ್ರಿ. ನಂಬೋದು ಹೇಗೆ ಇವರ ಮಾತನ್ನು? ಟ್ರಂಪ್ ಟಾರಿಫ್ ಭಾರತಕ್ಕೆ ಸ್ವಲ್ಪ ಮಟ್ಟಿನ ಸಮಸ್ಯೆ ಆಗೋದಂತೂ ನಿಜ. ಜವಳಿ, ಚಿನ್ನ, ವಜ್ರ ಉದ್ಯಮದ ಮೇಲೆ ಪರಿಣಾಮ ಬೀರುತ್ತೆ. ಆದರೆ ಭಾರತ 40 ರಾಷ್ಟ್ರಗಳ ಜೊತೆ ವ್ಯಾವಹಾರಿಕ ಒಪ್ಪಂದ ಸಿದ್ಧತೆ ಮಾಡಿಕೊಳ್ತಾ ಇದೆ. ಇದು ನಾಳೆಗೆ ಆಗುತ್ತೆ ಅಂತೇನಲ್ಲ, 2-3 ತಿಂಗಳು ಹಿಡಿದರೂ ಅದುವರೆಗೆ ಸುಧಾರಿಸಿಕೊಳ್ಳೋದಕ್ಕೆ ಸರ್ಕಾರ ಹಲವಾರು ಘೋಷಣೆ ಮಾಡಿದೆ. ರಾಜಕೀಯದಲ್ಲಿ ಯಾರು ಶಾಶ್ವತ ಮಿತ್ರರು ಅಲ್ಲ, ಶತ್ರುಗಳೂ ಆಗೋದಿಲ್ಲ. ಹಾಗೆ ಯಾವುದೇ ದೇಶ ಇವತ್ತು ಮಿತ್ರರಾದರೆ ಮತ್ತೆ ಶತ್ರುಗಳೂ ಆಗಬಹುದು. ಎಲ್ಲ ದೇಶದ ಒಳಿತು ಮುಖ್ಯವಾಗುತ್ತೆ ವಿನಃ ದೇಶದ ಹಿತದೃಷ್ಟಿಯಲ್ಲಿ ಭಾರತದ ನಿಲುವು ಸ್ಪಷ್ಟವಾಗಿದ್ದರೂ ಅಮೆರಿಕಕ್ಕೆ ಭಾರತ ಮಣಿಸುವ ಹಠ. ಆದರೆ ಭಾರತದ ನಿಲುವು ಸ್ಪಷ್ಟ, ನಮ್ಮ ದೇಶದ ಹಿತಾಸಕ್ತಿ ಮೊದಲ ಆದ್ಯತೆ. ಆದರೆ ಅಮೆರಿಕ ಬ್ರಾಹ್ಮಣ ಸಮುದಾಯ ಅಥವಾ ಪೆಟ್ರೋಲ್ ಬಂಕ್ ಮಾಲೀಕರಿಗೆ ನೇರವಾಗಿ ಜೋಡಿಸೋದು ಹಾಸ್ಯವೇ ಹೊರತು ನೈಜ ಆರ್ಥಿಕ ಸಂಬಂಧ ಇಲ್ಲ. ಭಾರತದಲ್ಲಿ ತೈಲ ಬೆಲೆ ಏರಿಸಿದರೆ ಜನ ಅಮೆರಿಕ, ರಷ್ಯಾ ರಾಜಕೀಯಕ್ಕಿಂತ ಮೊದಲು ಬಂಕ್ ಮಾಲೀಕ ಯಾವ ಜಾತಿ, ತೈಲ ವ್ಯವಹಾರ ಮಾಡುವುದು ಯಾವ ಜಾತಿಗೆ ಸೇರಿದ್ದಾರೆ ಅಂತ ಹುಡುಕಲು ಹೊರಡ್ತಾರೆ. ಇದು ಸೆಟೈರ್. ತೈಲ ದರ ಏರಿದಾಗ ಜನ ಸರ್ಕಾರ ಜಾಡಿಸುತ್ತಾರೆ. ಆದರೆ ತೈಲ ಹಿಂಬಾಗಿಲಲ್ಲಿ ರಷ್ಯಾ, ಅಮೆರಿಕ ರಾಜಕೀಯ ನಡೀತದೆ ಅಂತ ಗೊತ್ತೇ ಇರಲಿಲ್ಲ. ಭಾರತದಲ್ಲಿ IOC, BPCL, HPCL dealer ಮೂಲಕ ಬಂಕ್ ಹಂಚಿಕೆ, ಅಧಿಕೃತ ಅಂಕಿಅಂಶ ಸಿಗಲ್ಲ. ಯಾವ ಸಮುದಾಯ ಹೆಚ್ಚು ಎನ್ನೋದಕ್ಕೆ ಲೆಕ್ಕಾಚಾರ ಇಲ್ಲ. ಆದರೆ ಪೆಟ್ರೋಲ್ ಬಂಕ್ ಲೈಸೆನ್ಸ್ ಬಂಡವಾಳ ಪ್ಲಸ್ ರಾಜಕೀಯ ಇನ್ಫ್ಲೂಯೆನ್ಸ್ ಪ್ಲಸ್ ಲಾಬಿ. ಇನ್ನು ಮುಂದೆ ನಮ್ಮ ಎಡಚರು ಅಯ್ಯೋ ಬ್ರಾಹ್ಮಣರೇ ಹೆಚ್ಚು ಬಂಕ್ ಓನರು, ಇಂದಿನ ಬಿಸಿನೆಸ್ ಮಾಡ್ತಾರೆ, ಹಾಗಾಗಿ ಬೆಲೆ ಏರುತ್ತೆ ಅನ್ನದಿದ್ದರೆ ಕೇಳಿ. ಸತ್ಯ ಏನೆಂದರೆ ಇಂಧನ ವ್ಯವಹಾರ ಮಾಡೋನು ಜಾತಿ ಇಂಪಾರ್ಟೆಂಟ್ ಅಲ್ಲ, ನಿಯತ್ತು ಮುಖ್ಯ.
ಬ್ರಾಹ್ಮಣರು ಯಾವತ್ತು ಮೀಸಲಿಲ್ಲ ಕೇಳಿದಾರ? ಅವರಿಗೆ ಅವರ ಮೇಲಿನ ನಂಬಿಕೆ ಇದೆ. ಇಲ್ಲೇ ದುಡಿತಾರೆ, ಇಲ್ಲೇ ಬದುಕುತ್ತೇವೆ ಅಂತಾರೆ. ಇಲ್ಲ ಆಗಲಿಲ್ವ ಮತ್ತಾವುದಾದರೂ ದೇಶದಲ್ಲಾದರೂ ಸರಿ ದುಡಿದು ತಿಂತಾರೆ. ಅದರ ಫಲ ಶಿಕ್ಷಣ ಸಾಧಕರು, IAS, doctor, engineer, ಸಾಹಿತ್ಯ, ಹೀಗೆ ಅವರ ಕೊಡುಗೆ ಇದೆ. ಅತಿ ಹೆಚ್ಚು ನಿಂದನೆ, ಅವಹೇಳನ ಬಳುವಳಿಯ ಬ್ರಾಹ್ಮಣ ಸಮಾಜಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಬ್ರಾಹ್ಮಣ ಶಿಕ್ಷಕ ಕೊಡುಗೆ ಅಲ್ವಾ? ಬ್ರಿಟಿಷ್ ವಿರುದ್ಧ ಮೊದಲು ಗೊರಿಲ್ಲ ಯುದ್ಧ ಕ್ರಾಂತಿಕಾರಿ ಹೋರಾಟಕ್ಕೆ ಮುನ್ನುಡಿ ಬರೆದ ಹೋರಾಟಗಾರ ವಾಸುದೇವ ಬಲವಂತ ಫಡ್ಕೆ ಮೊದಲ guerrilla freedom fighter Chandrashekhar Azad. Azad ಎಂಬ ಹೆಸರಿನಂತೆ ಬದುಕಿ ಅಮರರಾದರು. ಬಾಲಗಂಗಾಧರ ತಿಲಕ್ ಸ್ವರಾಜ್ಯ ನನ್ನ ಹಕ್ಕು ಅಂದರೆ ಟ್ರಂಪ್ ಆಪ್ತ ಇಂಥ ಸಮಾಜದ ಜನರ ಇಂಧನ ಬಿಸಿನೆಸ್ಗೆ ಫಲಾನುಭವಿ ಅಂತಾರಲ್ಲ. ಆದರೆ ರಿಸರ್ವೇಷನ್ಗೆ ಫೈರ್ವುಡ್ ಹಾಕಿದರೆ ವಿಟಲಲ್ಲಿ ಬ್ರಾಹ್ಮಣರೆಂದರೆ ಪಂಡಿತ, ಪಾಠ, ಪಾಠಶಾಲೆ ಎನ್ನುವ ಪರ್ಫೆಕ್ಷನ್. ಆದರೆ ವ್ಯವಹಾರ, ಬ್ಯಾಂಕು, ಮೀಡಿಯಾ ಎಲ್ಲೆಡೆ ಕಾಂಟ್ರಿಬ್ಯೂಷನ್. ಅಮೆರಿಕ ಫಾರ್ಮರ್ ಸಲಹೆಗಾರನೇ ಬ್ರಾಹ್ಮಣರು ಇಂಧನ ಬೆನಿಫಿಷಿಯರ್ ಅಂದಮೇಲೆ ಭಾರತ ಎಡಚರ ಬಿಡ್ತಾರೆ. ರಷ್ಯಾ ಪೆಟ್ರೋಲು, ಅಮೆರಿಕ ಕೋಪ, ಬ್ರಾಹ್ಮಣ್ಯ ಬಂಕ್ ಮಿಸ್ಟರಿ. ಭಾರತ ರಷ್ಯಾದಿಂದ ಪೆಟ್ರೋಲ್ ಖರೀದಿ ಮಾಡುತ್ತಿದ್ದರೆ ಅಮೆರಿಕಕ್ಕೆ ಉರಿ. ಇನ್ನು ಅಮೆರಿಕ ಜಾತಿ ಎಳೆತಂದ ಮೇಲೆ ನಮ್ಮವರು ಸುಮ್ಮನಿದ್ದಾರ? ನಿದ್ದೆ ಬಂದವರಿಗೆ ಹಾಸಿಗೆ ಹಾಸಿ ಕೊಟ್ಟ ಹಾಗೆ ಬ್ರಾಹ್ಮಣರ ಬಾಯಿಗೆ ಆಹಾರ. ಆದರೆ ಇಂಧನ ತುಂಬಿಸಿಕೊಳ್ಳೋದಕ್ಕೆ ಮುನ್ನ ಗ್ರಾಹಕ ಪೆಟ್ರೋಲ್ ಬಂಕ್ ಓನರ್ ಯಾವ ಜಾತಿ, ಇಂಧನ ತುಂಬಿಸುವ ವ್ಯಕ್ತಿಯ ನಿಮ್ಮದ್ಯಾವುದು ಜಾತಿ ಅಂತ ಕೇಳ್ತಾನೆ. ರಷ್ಯಾ ಇಂಧನ ಖರೀದಿಗೂ ಬ್ರಾಹ್ಮಣ್ಯಕ್ಕೂ ಎತ್ತಿಂದೆತ್ತ ಸಂಬಂಧ ಗೊತ್ತಾಗಲ್ಲ ಕಣ್ರಿ. ಅಮೇರಿಕ ಯಾವತ್ತು ಇಂಧನ ಬಿಸಿನೆಸ್ ಮಾಡುವ ಬ್ರಾಹ್ಮಣರ ಪಟ್ಟಿ ನೋಡಿತು? ಆ ಜೀಸಸ್ಸೇ ಹೇಳಬೇಕು. ಪೆಟ್ರೋಲ್ ಬಂಕ್ ಓನರ್ ಡಾಟಾ ಹುಡುಕಿತು ಗೊತ್ತಿಲ್ಲ ರೀ. ಆದರೆ ಟ್ರಂಪ್ ವ್ಯವಹಾರ ಸಲಹೆಗಾರ ಪೀಟರ್ ನವರು ರಷ್ಯಾ ಇಂಧನ ಖರೀದಿ ಬ್ರಾಹ್ಮಣರು ದುಂಡಗಾಗುತ್ತಾರೆ ಅಂದಿದ್ದಾನೆ ಕಣ್ರಿ. ಇನ್ನು ಅಮೇರಿಕಾನೇ ಬ್ರಾಹ್ಮಣರ ಕುರಿತು ಹೇಳಿಕೆ ಕೊಟ್ಟರು ನೋಡಿ. ಸ್ವಯಂ ಘೋಷಿತ ಬುದ್ಧಿಜೀವಿಗಳು, ತಮಗೆ ತಾವೇ ಚಿಂತಕ ಪಟ್ಟ ಕಟ್ಟಿಕೊಂಡ ಚಿಂತಕರು ಎಡಚರು ಬಿಟ್ಟಾರ. ಒಟ್ಟಾರೆ ಬ್ರಾಹ್ಮಣರು ಹರಕೆ ಕುರಿ. ಆದರೆ ಅಸಹಾಯಕತೆ ಅನ್ನೋದಿದೆಯಲ್ಲ, ಅದು ಏನನ್ನಾದರೂ ಹೇಳಿಸುತ್ತೆ, ಯಾವ ಮಟ್ಟಕ್ಕಾದರೂ ಇಳಿಸುತ್ತೆ. ಅಮೇರಿಕ ಒತ್ತಡಕ್ಕೆ ಭಾರತ ಬಗ್ಗಲಿಲ್ಲ, don't care ಅಂತೂ. ಚೀನಾ SCO ಸಭೆ, ಚೀನಾ ರಷ್ಯಾ ಭಾರತ ಜುಗಲ್ಬಂದಿ ಊರಿಗೆ ಅಮೇರಿಕ ಉರ್ಕೊಂಡು ಟ್ರಂಪ್ ಆಪ್ತರ ಮೂಲಕ ಬಾಯಿಗೆ ಬಂದ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಹಾಗಾಗಿ ಟ್ರಂಪ್ ಆಪ್ತರು ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಇನ್ನು ಪೆಟ್ರೋಲ್ ಬಂಕಿಗೆ ಬರೋರು ಜಾತಿ ಯಾವುದು ಅಂತ ಕೇಳ್ತಾರೆ ಅಂದರೆ, ಓನರ್ ಕುಲ ಯಾವುದು ಅಂತ ಪ್ರಶ್ನೆ ಮಾಡ್ತಾರೆ. ನಮ್ಮಲ್ಲಂತೂ ಆ ಪದ್ಧತಿಯೇ ಇಲ್ಲ. ಅಮೇರಿಕಾದಲ್ಲಿದೆಯಾ ಗೊತ್ತಿಲ್ಲ ಕಣ್ರಿ. ಬಂಕಲ್ಲಿ ಪೆಟ್ರೋಲ್ ಸಿಗುತ್ತೆ ಅಷ್ಟು ಮಾತ್ರ ಗೊತ್ತು.
ಎಷ್ಟು ಬೇಕು ಅಷ್ಟು ಇಂಧನ ತುಂಬಿಸಿಕೊಂಡು ಹಣ ಕೊಟ್ಟು ಹೋಗೋದಷ್ಟೇ ಬಂಕ್ ಗ್ರಾಹಕರ ನಡುವಿನ ಸಂಬಂಧ. ಜಾತಿ ಮತ ಕೇಳ್ತಾ ಕೂರೋಕೆ ಅದೇನು ಹರಟೆ ಕಟ್ಟೆಯ? ಅಷ್ಟು ಗೊತ್ತಿಲ್ಲದ ದಡ್ಡರು ದೊಡ್ಡಣ್ಣನ ದೇಶದಲ್ಲಿದ್ದಾರ ಏನಪ್ಪ? ಬ್ರಾಹ್ಮಣರ ಬಗ್ಗೆ ಅಮೆರಿಕ ಬುದ್ಧಿಜೀವಿಗಳಿಗೆ ಏನು ಗೊತ್ತು? ಹಾಗಂತ ಅಮೆರಿಕ ಏನು ಸಮಾಜದ ಪಾಲಕರ? ಅಲ್ಲೂ ಕ್ರಾಂತಿ ನಡೆದಿದೆ, ವರ್ಣ ಸಂಘರ್ಷ ಆಗಿದೆ, ಕಪ್ಪು ಬಿಳಿ ಬಣ್ಣಗಳ ಬಡಿದಾಟಕ್ಕೆ ಅದೆಷ್ಟೋ ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇತಿಹಾಸ ಗೊತ್ತಿಲ್ಲದಂತೆ ಅಮೆರಿಕ ಬ್ರಾಹ್ಮಣ್ಯದ ಬಗ್ಗೆ ಮಾತನಾಡುತ್ತೆ. ಅಮೆರಿಕ ಯಾವತ್ತು ತನ್ನನ್ನು ಜಾತ್ಯತೀತ ದೇಶ ಅಂತ ಜಗತ್ತಿಗೆ ಪರಿಚಯ ಮಾಡಿಕೊಡ್ತಿದೆ. ಸಮಾನತೆ, ಸ್ವಾತಂತ್ರ್ಯ, ಮಾನವ ಹಕ್ಕುಗಳ ಪಾಠ ಕಲಿಸುವ ಧರ್ಮಗುರುವಾಗಿ ಹಾಗೆ ವರ್ತಿಸ್ತಾ ಇದೆ. ಆದರೆ ಅದರ ಇತಿಹಾಸವೇ ಹೇಳುತ್ತೆ, ಅಲ್ಲಿ ವರ್ಣದ್ವೇಷ ಇನ್ನೂ ಸಂಪೂರ್ಣ ನಾಶ ಆಗಿಲ್ಲ. ದಾಸ್ಯದಿಂದ ಹಿಡಿದು ಸಿವಿಲ್ ರೈಟ್ಸ್ ಮೂವ್ಮೆಂಟ್ ತನಕ ಅಮೆರಿಕದ ಕಪ್ಪು ಜನಾಂಗ ಸದಾ ಹೋರಾಟದಲ್ಲೇ ಇದ್ದರು. 2020 ಜಾರ್ಜ್ ಫ್ಲಾಯ್ಡ್ ಪ್ರಕರಣ ಜ್ವಲಂತ ಸಾಕ್ಷಿ. ಹೀಗಿರೋ ಅಮೆರಿಕ ಭಾರತಕ್ಕೆ ಬಂದು ನೀವು ಜಾತಿ ಎಳಿಬೇಡಿ, ಕಾಸ್ಟ್ ಪಾಲಿಟಿಕ್ಸ್ ಬೇಡ ಅಂತ ಹೇಳೋದ್ರಲ್ಲಿ ವ್ಯಂಗ್ಯವೇ ಹೆಚ್ಚು. ಇಲ್ಲಿ ಚರ್ಮದ ಬಣ್ಣ ಆಧರಿಸಿ ಹಿಂಸೆ, ಇಲ್ಲಿ ತೈಲ ಖರೀದಿ ಜಾತಿ ನೋಡೋ ಕುತೂಹಲ. ಎರಡು ಡಿಸ್ಕ್ರಿಮಿನೇಷನ್ ಅಷ್ಟೇ. ಒಂದಕ್ಕೆ ಕೋಲರ್ ಪಾಲಿಟಿಕ್ಸ್, ಇನ್ನೊಂದಕ್ಕೆ ಕಾಸ್ಟ್ ಪಾಲಿಟಿಕ್ಸ್ ಅಂತ ಅಡ್ರೆಸ್ ಮಾಡ್ತಾರೆ. ಇನ್ನು ಇಂಧನ ಖರೀದಿ ಬ್ರಾಹ್ಮಣರು ಲಾಭ ಮಾಡಿಕೊಡ್ತಾರೆ ಎನ್ನುವ ಅಮೇರಿಕನ್ನರಿಗೆ ಬ್ರಾಹ್ಮಣ್ಯದ ಬಗ್ಗೆ ಏನು ಗೊತ್ತು? ಆರ್ಥಿಕತೆ, ಶಿಕ್ಷಣ, ಸ್ವತಂತ್ರ ಹೋರಾಟದ ಕೊಡುಗೆ ಗೊತ್ತಾ? ರಷ್ಯಾ, ಅಮೆರಿಕ, ಭಾರತ ಪೆಟ್ರೋಲ್ ರಾಜಕೀಯಕ್ಕೆ ಬ್ರಾಹ್ಮಣರನ್ನು ಏಕೆ ಎಳ್ತರ್ತಿದ್ದಾರೆ? ವಿಶ್ವಾಮಿತ್ರ ಋಷಿ ದೇವಿ ಗಾಯತ್ರಿ ಛಂದ. ಎಲ್ಲಾದರೂ ಬ್ರಾಹ್ಮಣ ಜಾತಿ ವ್ಯವಸ್ಥೆಯಲ್ಲಿ ಯೋಚಿಸಿದರೆ ವಿಶ್ವಾಮಿತ್ರ ಋಷಿ ಒಪ್ಪಿಕೊಳ್ತಾನೇ ಇರಲಿಲ್ಲ. ವಿಶ್ವಾಮಿತ್ರ ಆಗೋಕ್ಕೂ ಮುನ್ನ ಕೌಶಿಕ ಆಗಿದ್ದ. ಮಹಾದೇವನ ಕುರಿತು ತಪಸ್ಸು ಮಾಡಿ ಮಹಾ ಅಸ್ತ್ರಗಳ ಸಂಪಾದಿಸಿದ್ದ. ಆದರೆ ವಸಿಷ್ಠರ ಬ್ರಹ್ಮದಂಡ ಮುಂದೆ ಕೌಶಿಕನ ಮಹಾಸ್ತ್ರಗಳು ನಿಲ್ಲದಾಗ ಎಲ್ಲದಕ್ಕಿಂತ ಬ್ರಾಹ್ಮಣನಾಗೋದಕ್ಕೆ ತಪಸ್ಸಿಗೆ ಕೂತ. ಸಾಕಷ್ಟು ಅಡ್ಡಿ ಅಪಸವ್ಯ ಕೋಪ ಮೀರಿ ಕೌಶಿಕ ವಿಶ್ವಾಮಿತ್ರನಾದ. ಗಾಯತ್ರಿ ಮಂತ್ರ ಕೊಟ್ಟ ಇವತ್ತಿಗೂ ಬ್ರಾಹ್ಮಣರು ವಿಶ್ವಾಮಿತ್ರ ಋಷಿ ದೇವಿ ಗಾಯತ್ರಿ ಚಂದ. ಹಿಂದಿನ ವಿಶ್ವಾಮಿತ್ರ ಏನಾಗಿದ್ದ ಅಂತ ಯೋಚಿಸಲ್ಲ. ಒಳ್ಳೆಯದನ್ನು ಸ್ವೀಕರಿಸುವ ಗುಣ, ಸರ್ವೇ ಜನೋ ಸುಖಿನೋ ಭವಂತು ಎನ್ನುವ ಉದಾತ್ತ ಭಾವ ಬ್ರಾಹ್ಮಣರಲ್ಲಿದೆ. ಕೃಷ್ಣ, ರಾಮ ಬ್ರಾಹ್ಮಣರು ಯಾರೂ ದೇವರಾಗಿಲ್ಲ. ಬದಲಾಗಿ ಸಮಾಜಕ್ಕೆ ಋಷಿ ಮುನಿಗಳು ಉತ್ತಮ ಕೊಡುಗೆ ಕೊಟ್ಟಿದ್ದಾರೆ. ಖಗೋಳ, ಗಣಿತ, ವಿಜ್ಞಾನಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಬ್ರಾಹ್ಮಣರ ಬಗ್ಗೆ ಏಕೆ ಇಷ್ಟು ದ್ವೇಷ, ಹಾಗೆ? ರಷ್ಯಾ, ಅಮೆರಿಕ, ಭಾರತ ಸಂಬಂಧ ಗಂಭೀರ ವಿಚಾರ. ಜಾತಿ ಆ್ಯಂಗಲ್ ಅಂಟಿಸುವುದು ಹಾಸ್ಯ. ಆದರೆ ರಿಯಲ್ ಇಶ್ಯೂ ದೇಶದ ಎನರ್ಜಿ ಸೆಕ್ಯೂರಿಟಿ, ಬ್ರಾಹ್ಮಣರ ಫ್ರೀಡಮ್ ಮೂವ್ಮೆಂಟ್, ಶಿಕ್ಷಣ, ಸಮಾಜಕ್ಕೆ ನೀಡಿದ ಕೊಡುಗೆ ಮರೆಯಲಾಗದು. ತೈಲ ನಮಗೆ ಬೇಕಾಗಿರುವುದು ಬೆಲೆ ಫುಲ್ ಲೀಟರ್ ಅಷ್ಟೇ. ರಾಷ್ಟ್ರ ರಾಜಕಾರಣದಲ್ಲಿ ನಮಗೆ ಬೇಕಾಗಿರುವುದು ಸೆಲ್ಫ್ Interest, national strength. ಜಾತಿ ಧರ್ಮ ನೋಡೋ ಸಮಯ ಅದು ಅಲ್ಲ. ಗೆಳೆಯರೇ, ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಹಾಗೂ ಲೈಕ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.